ಜಯ ಏಕಾದಶಿ ಫೆಬ್ರವರಿ ಎಂಟರಂದು ಜಯ ಏಕಾದಶಿಯನ್ನು ಆಚರಿಸಲಾಗುತ್ತಿದೆ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಕೃಷ್ಣನು ಯುಧಿಷ್ಠಿರನಿಗೆ ಜಯ ಏಕಾದಶಿ ಉಪವಾಸದ ಮಹತ್ವ ತಿಳಿಸಿದನೆಂದು ಹೇಳಲಾಗುತ್ತದೆ. ಈ ದಿನವನ್ನು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಅತ್ಯುತ್ತಮವಾದ ದಿನ ಎಂದು ಪರಿಗಣಿಸಲಾಗಿದೆ. ಎಂದಿನಂತೆ ekadashi ವ್ರತವನ್ನು ಭಕ್ತಿಯಿಂದ ಮಾಡುವುದು, ಹಾಗೆಯೇ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಧ್ಯಾನವನ್ನು ಮಾಡುವುದು, ಹಾಗೆಯೇ ವಿಧಿವಿಧಾನದಿಂದ ಪೂಜೆಯನ್ನು ಮಾಡುವುದು. ಜಯ ಏಕಾದಶಿಯಂದು ಹಳದಿ ಬಣ್ಣದ ಬಟ್ಟೆ ಧರಿಸಿ ದೇವರಿಗೆ ಹಳದಿ ಬಣ್ಣದ ಹಣ್ಣು, ಹೂವು ಅಥವಾ ನೈವೇದ್ಯವನ್ನು ಅರ್ಪಿಸಬಹುದು. ಹೀಗೆ ಮಾಡುವುದರಿಂದ ವಿಷ್ಣು ಪ್ರಸನ್ನನಾಗಿ ಸಂತೋಷ ಮತ್ತು ಸಮೃದ್ಧಿ ಅನುಗ್ರಹ ಮಾಡುತ್ತಾನೆ ಎಂಬುದು ನಂಬಿಕೆ. ವಿಷ್ಣುವಿಗೆ ತುಳಸಿ ಎಲೆಯನ್ನು ಅರ್ಪಿಸುವುದರಿಂದ ನಾನಾ ವಿಧದ ತೊಂದರೆ ದೂರವಾಗುತ್ತದೆ ಎಂಬುದು ನಂಬಿಕೆ. ಹಾಗೆ ವಿಷ್ಣುವಿಗೆ ಪ್ರಿಯವಾದ ತುಳಸಿಯನ್ನು ಪೂಜಿಸುವುದು ಶುಭ. ಜಯ ಏಕಾದಶಿಯನ್ನು ಅತ್ಯಂತ ಪುಣ್ಯಕರವಾದ ಉಪವಾಸ ಎಂದು ಪರಿಗಣಿಸಲಾಗುತ್ತದೆ. ಈ ವ್ರತವನ್ನು ಮಾಡುವುದರಿಂದ asheamedha yaga ಮಾಡಿದ ಫಲವನ್ನು ಪಡೆಯುತ್ತಾನೆ ಎಂಬುದು ನಂಬಿಕೆ. ಹಾಗೆ ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂಬುದು ವಾಡಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.